ಹಾ ಹಾ ಕ್ವಶನ್ ಕೇಳಕಪ್ಪ.
ಓಂ ಗುರುರ್ಬ್ರಹ್ಮ ದೇವ ಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಗುರವೇ ನಮಃ ಗುರವೇ ನಮಃ.
ಮಹೇಶ್ವರ ಹೇಳುತ್ತ
ಪ್ರಥಮದಲ್ಲಿ ಒಂದು ಚರಾಚರಾತ್ಮಕವಾದ ಪ್ರಪಂಚವನ್ನು ಸೃಷ್ಟಿ ಮಾಡಿರ್ತಕ್ಕಂಥ
ಬಂದು ಆಹಾ ಯಾರ್ರಿಪ್ಪ ನನ್ನಪ್ಪ?
ಎಲ್ಲರ ಆತ್ಮ ಜ್ಯೋತಿಯಾಗಿರ್ತಕ್ಕಂಥ ನನ್ನಪ್ಪ ಪಂಚಮುಖದ ಪರಮಾತ್ಮನ ಪಾದವೃಂದಗಳಿಗೆ ದೀರ್ಘ ದಂಡ ಪ್ರಣಾಮಗಳನ್ನು ಅರ್ಪಿಸುತ್ತೆ.
ಹಾ ಅರ್ಪಿಸುತ್ತ ಹಾ
ಅದೇ ರೀತಿಯಾಗಿ ಈ ಜಗತ್ತಿನ ಸೃಷ್ಟಿಗೆ ಕಾರಣರಾಗಿರ್ತಕ್ಕಂಥ
ಆಹಾ ಯಾರ್ರಿಪ್ಪ?
ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ಸೃಷ್ಟಿ ಮಾಡಿಬಿಟ್ಟಿರ್ತಕ್ಕಂಥ
ಆಹಾ ಯಾರ್ರಿಪ್ಪ ಅವರು?
ನನ್ನಪ್ಪ ಸೃಷ್ಟಿಕರ್ತ ಬ್ರಹ್ಮದೇವನ ಪಾದಕ್ಕಾದ್ರೂ ಕೂಡ ದೀರ್ಘ ದಂಡ ಪ್ರಣಾಮಗಳನ್ನು ಅರ್ಪಿಸಿ, ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂಥ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ನೀರ ಹಾಕಿ ಸಾಕಿ ಸಲವಿ ಸಂರಕ್ಷಣೆ ಮಾಡುವಂತ ನನ್ನಪ್ಪ ವಿಷ್ಣು ದೇವರ ಪಾದಕ್ಕಾದ್ರೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಶರಣೋ ಶರಣಾರ್ಥಿಗಳನ್ನು ಅರ್ಪಿಸಿ, ಇರ್ತಕ್ಕಂಥ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಅಂತ್ಯ ಮುಗಿದ ಬಂದ ಮೇಲೆ ಸಂಹಾರವನ್ನ ಮಾಡುವಂತ ನನ್ನಪ್ಪ ರುದ್ರದೇವನ ಪಾದಕ್ಕಾದ್ರೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ದೀರ್ಘ ಪ್ರಣಾಮಗಳನ್ನು ಅರ್ಪಿಸುತ್ತ, ಅದೇ ರೀತಿಯಾಗಿ ತಮ್ಮ ಯಾವ ನನ್ನ ಹಾಲು ಮತಕ್ಕೆ ಮೂಲ ಗುರುವಾಗಿ
ಹೌದ್ ಅರ್ಪಿಸಿ ಹಾ ಆಹಾ ಏನಾಗೈತಿ? ಹಾ ಅರ್ಪಿಸಿ ಹಾ ಹೌದ್ ಅರ್ಪಿಸುತ್ತ ಹಾ ಮೂಲ ಗುರುವಾಗಿ
ಜಗದಾದಿ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ
ಆಹಾ ಯಾರಿಪ್ಪ ನನ್ನಪ್ಪ?
ಯಾವ ಇದೇ ಬೆಳಗಾವ ಜಿಲ್ಲೆ ರಾಯಬಾಗ ತಾಲೂಕಿನ
ಹಾ ಹಾ ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ
ಬೆಟ್ಟವಾಡ ಗ್ರಾಮದ ಗುಡ್ಡದಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಪಾದ ಪದ್ಮಕ್ಕಾದ್ರೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತ, ಅದೇ ರೀತಿಯಾಗಿ ಯಾವ ಸುಕ್ಷೇತ್ರವಾಗಿರ್ತಕ್ಕಂಥ ರಾಯಬಾಗ ತಾಲೂಕಿನ ಯಲ್ಪನಟ್ಟಿ ಗ್ರಾಮದ ಇಂಬುಳ್ಳ ಜಾಗದಲ್ಲಿ ವಾಸ ಮಾಡಿರ್ತಕ್ಕಂಥ
ಆಹಾ ಯಾರಿಪ್ಪ? ಅರ್ಪಿಸುತ್ತ ಹಾ ಹಾ ಯಾವ್ರಿಪ್ಪ? ಆಹಾ ಯಾರಿಪ್ಪ ನನ್ನಪ್ಪ?
ನನ್ನಪ್ಪ ಅರಣ್ಯ ಸಿದ್ದೇಶ್ವರ ಪಾದ ಪದ್ಮಕ್ಕಾದ್ರೂ ಕೂಡ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತ,
ಅರ್ಪಿಸುತ್ತ
ಈ ಜಾತ್ರಾ ನಿಮಿತ್ತವಾಗಿ ಬಂದು ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಕಲಾ ಪ್ರೇಮ ಬಂಧು ಬಾಂಧವರಿಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಮುಗಿದೊಮ್ಮೆ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
ಹೌದು ಹೌದು ಹೇಳುತ್ತ
ಯಾಕಪ್ಪ ಅಂತಂದ್ರ ಆ ಎಲ್ಲ ಕಡೆ ಮಾರ್ಗದ ಕಾರ್ಯಕ್ರಮ ನಡೆದವ ಜಾತ್ರೆ ಒಳಗ.
ಹಾ ಯಾಕ್ರಿಪ್ಪ? ಹಾ ನಡೆದವು. ಹೌದು.
ಇದೇ ಜಾತ್ರೆ ಒಳಗ ಏನೋ ಮೊದಲ ಸಲ ನಾವು ಒಂದು ಸಲ ಅಜ್ಜನ ಜಾತ್ರೆ ಒಳಗ ಪ್ರಯತ್ನ ಮಾಡಿ ನೋಡುವಂತ ಮನೋಭಾವನೆಯನ್ನು ಇಟ್ಟುಕೊಂಡು ಇಲ್ಲಿ ಎರಡು ಕಲಾ ಸಂಘಗಳನ್ನು ಏರ್ಪಡಿಸ್ಯಾರ.
ಹಾ ಹೌದ್ ಇಟ್ಕೊಂಡು ಹಾ ಹಾ ಬಂದವ್ರಿಪ್ಪ.
ಯಾವ ಕಲಾ ಸಂಘಗಳಪ್ಪ ಅಂತ ಕೇಳಿದ್ರ, ಹೆಣ್ಣು ಹಾಡ್ಲಿಕ್ಕೆ ಸುಪ್ರಸಿದ್ಧ ಕಲಾವಿದರಾಗಿರ್ತಕ್ಕಂಥವರು, ತಮ್ಮದೇ ಆದ ಹೆಸರನ್ನ ಇಡೀ ಕರ್ನಾಟಕ ತುಂಬಾ ಹರಡಿಸಿ ಬಿಟ್ಟಿರ್ತಕ್ಕಂಥ ಯಾವ
ಹಾ ಹಾ ಯಾವ್ಯಾವ್ರಿಪ್ಪ? ಹಾ ಹಾ ಯಾವ್ರವ್ರಿಪ್ಪ? ಹೌದ್ ಹಾ ಮೊನಾಲಿಸಿ. ಹೌದು.
ಚಿಕ್ಕೋಡಿ ತಾಲೂಕಿನ ವಿಜಯನಗರ ಗ್ರಾಮದ ಮಜಲಮ್ಮ ದೇವಿಯ ಗಾಯನ ಸಂಘ ಈಗಾಗಲೇ ಒಂದು ಪಾಳೆ ಸೇವೆಯನ್ನ ಮಾಡಿ ನಮಗ ಪಾಳೆ ಕೊಟ್ಟಾರ.
ಹಾ ಚಿಕ್ಕೋಡಿ ತಾಲೂಕಿನ ಹಾ ಹಾ ತಂಗಿಗಳಾರು ಬಂದಾರು. ಮಾಡಿ ಅಡಿಗೆ ಮಾಡಕ್ ಹೋಗಿರ್ಬೇಕು ಹಂಗಾರ.
ಅಂತವರ ಜೋಡಿ ಇವತ್ತು ವಾದ ಒಕ್ಕವಾದಗಳನ್ನ ಮಾಡ್ಲಾಕ ಯಾಕಪ್ಪ ಅಂತ ಕೇಳಿದ್ರೆ, ಇವತ್ತಿನ ದಿವಸ
ಹಾ ಹೆಂಗಾಗೈತ್ರಿಪ್ಪ ತೆಪ್ಪಿಗೆ ಅವ್ರ?
ಆಚೆ ಕಡೆ ಹಾಡ್ಲಿಕ್ಕೆ ಬಂದಿರತಕ್ಕಂಥ ಕಲಾವಿದರು ಯಾವ ರೀತಿ ಹೆಣ್ಣು ಮಕ್ಕಳು ಹೆಚ್ಚು, ಹೆಂಡತಿ ಹೆಚ್ಚು, ತಾಯಿ ಹೆಚ್ಚು, ಪಾರ್ವತಿ ಹೆಚ್ಚು, ಲಕ್ಷ್ಮೀ, ಸರಸ್ವತಿ, ದುರ್ಗಿ, ಕಾಳಿ, ಪ್ರಕೃತಿ ಅಂತಕ್ಕಂಥವ್ರು ಏನು ಪವಾಡ ಮಾಡಿರುವಂತಕ್ಕಂಥ ವಿಷಯವನ್ನ ಹೇಳಲಿಕ್ಕೆ ಅವರು ಬಂದಾರ.
ಹೌದ್. ಹಾ ಬಂದಾರ.
ಅಂತವರ ಜೋಡಿ ಒಂದು ಸಣ್ಣ ಕಲಾ ಸಂಘವನ್ನ ಕರ್ಕೊಂಡು
ಹಾ
ಯಾವ ಇದೇ ರಾಯಬಾಗ ತಾಲೂಕಿನ ಹಾರುಗೇರಿ ಗ್ರಾಮದ ಮಾಳಿಂಗೇಶ್ವರ ಗಾಯನ ಸಂಘ, ಇದೊಂದು ಹರದೇಶ ಆಡುವಂತ ಒಂದು ಸಣ್ಣ ಕಲಾ ಸಂಘ.
ಹಾರುಗೇರಿ ಗ್ರಾಮದ ಸಂಘ ಹೌದ್ ಹೌದ್ರಿಪ್ಪ.
ಸರಿಜೋಡಿ ಕಲಾವಂತರು ಯಾವ ರೀತಿ ವಾದ ಮಾಡ್ತಾರಲ್ಲ ಅದೇ ಪ್ರಕಾರ ಗಂಡ ಹೆಂಗೆ ಹೆಚ್ಚ, ಗಂಡ ಮಕ್ಕಳ ಹೆಂಗೆ ಹೆಚ್ಚ, ಗಂಡ ಹೆಂಗೆ ಹೆಚ್ಚ, ತಾಯಿ ಹೆಂಗೆ ಹೆಚ್ಚ, ಆಯಿ ಹೆಂಗೆ ಹೆಚ್ಚ, ಈ ಜಗತ್ತಿಗೆ ಅಜ್ಜ ಆದವರು ಯಾರು?
ಹಾ ಹೌದ್ ಹೌದು. ಹಾ
ಈ ಜಗತ್ತಿನೊಳಗೆ ಪವಾಡ ಮಾಡಿರ್ತಕ್ಕಂಥ ಪರಮಾತ್ಮ ಹೆಂಗೆ ಹೆಚ್ಚಿನವ ಅಂತಕ್ಕಂಥ ವಿಷಯಗಳನ್ನ ನಾವು ಪ್ರಸ್ತಾವನೆ ಮಾಡ್ಬೇಕಾಗಿತ್ತಮ್ಮ, ಹೌದಿಲ್ಲ?
ಹಾ ಏನ್ ಮಾಡ್ಯಾರು? ಹಾ ಮಾಡ್ಬೇಕ್ರಿಪ್ಪ. ಹೌದ್.
ಅದಕ್ಕೆ ಯಥಾ ಪ್ರಕಾರ ಯಾಕಪ್ಪ ಅಂತ ಕೇಳಿದ್ರೆ, ಸರಿಜೋಡಿ ಕಲಾವಂತರು ಈಗಾಗಲೇ ತುಷ್ಟಿ ಪುಷ್ಟಿ ಲಜ್ಜೆಗಳಿಗೆ ಕಾರಣರಾಗಿರ್ತಕ್ಕಂಥ ಪ್ರಕರ್ತಾ ದೇವಿಯ ನಾಮವನ್ನಿಟ್ಟು ಅಂತ ದೇವಿ ಸ್ತೋತ್ರವನ್ನ ಮಾಡಿದ್ರೆ ಬಡತನಿದ್ದವರಿಗೆ ಶ್ರೀಮಂತಿಕೆ ಬರ್ತದ, ಕೆಟ್ಟದ್ದಾಗ ಅವರಿಗೆ ಒಳ್ಳೇದಾಗ್ತದ,
ಹಾ ಏನ್ ಮಾಡ್ಯಾರು? ಇಟ್ಟು ಹಾ ಹೌದ್. ಹಾ ಶ್ರೀಮಂತ ಹೋಗಿ ಹಾಳಾಕೈತಿ.
ಕಂಟಕವನ್ನ ಬಯಲು ಮಾಡ್ತಾಳ ತಾಯಿ ಎನ್ನುವಂತ ಒಂದು ಮನೋಭಾವನೆ ಇನ್ನೆಂತ ಸೂತ್ರ ಮಾಡ್ಯಾರ್ತಮ್ಮ.
ಹಾ ಅವ ಹೆಚ್ಚು ಮಾಡಿ ಹೋಗ್ಯಾರು.
ಅದಕ್ಕೆ ಪ್ರತಿಯಾಗಿ ನಮ್ಮದು ಹಾಡು ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತು ನೋಡು ಕೃತಮ ಕೃತ ತ್ರಿತ ದ್ವಾಪರ ಕಲಿಯುಗ ಅಂತಕ್ಕಂಥ ನಾಲ್ಕು ಯುಗ ಬೆಳಕಿಗೊಳದಾವ.
ಹೆಂಗ್ರಿಪ್ಪ? ಈಗ ಬಾಳ ಬಿರ್ಸಾತಪ್ಪ ಇವ.
ನಾಲ್ಕು ಯುಗಗಳ ಪ್ರತಿ ಕೃತ ಯುಗದೊಳಗೆ ನಡೆದಿರ್ತಕ್ಕಂಥ ಕತೆ ಯಾವ ಪ್ರಜಾ ಸೃಷ್ಟಿ ನಡೆದಿರ್ತಕ್ಕಂಥ ಸಮಯದೊಳಗ ಪ್ರಜೆಗಳಿಗೆ ಅಹಂಕಾರ ಬಂದಿತ್ತು, ವಿಘ್ನಗಳ ಕಾಡಕತ್ತವ.
ಹಾ ಹೌದ್. ಹಾ ಅಹಂಕಾರ ಬಂದಿತ್ತು,
ಅಂತ ಸಂದರ್ಭದೊಳಗೆ ನನ್ನಪ್ಪ ಬ್ರಹ್ಮದೇವರ ಈಶ್ವರನನ್ನ ಒಲಿಸಿಕೊಂಡು ಈಶ್ವರನಿಂದ ಗಣಪತಿ ಅಂತಕ್ಕಂಥ ಒಂದು ಮಗುವನ್ನ ಸೃಷ್ಟಿ ಮಾಡಿಕೊಂಡು ಅವಾಗ ಬರ್ತಕ್ಕಂಥ ಕಂಟಕವನ್ನ ಬಯಲು ಮಾಡ್ಯಾನ.
ಒಲಿಸಿಕೊಂಡು ಹಾ ಹೌದು ಹೌದ್ರಿಪ್ಪ.
ಆವತ್ತಿನಿಂದ ಹಿಡ್ಕೊಂಡು ಇವತ್ತಿನವರೆಗೆ ಗಣಪತಿಯ ನಾಮಸ್ಮರಣೆಯನ್ನ, ಗಣಪತಿಯನ್ನ ಯಾರ ಪೂಜೆ ಮಾಡ್ಕೊತಾರೋ ಅಂತವರ ಕಂಟಕ ಬಯಲಾಗ್ತದ ಅನ್ನುವಂತ ಒಂದು ಮನೋಭಾವನೆ ಇಟ್ಟುಕೊಂಡು ಇವತ್ತು ನಾಟಕ ನಡೀಲಿ, ಕೀರ್ತನ ನಡೀಲಿ, ಭಜನ ನಡೀಲಿ, ಡೊಳ್ಳಿನ ಹಾಡಿಕೆ ನಡೀಲಿ, ಮಾರ್ಗ ಹಾಡಲಿ, ಹರದೇಶಿ ನಾಗೇಶಿ ಹಾಡ್ಲಿ, ಪುರಾಣ ಓದಲಿ, ಪುರಾಣ ಬರೆಯವ್ರನ್ನ ಹಿಡ್ಕೊಂಡು ಮೊದಲಾಗಿ ಗಣಪತಿ ನಾಮಸ್ಮರಣೆ ಮಾಡ್ತಾರ.
ಹೌದು. ಹಾ ಇಟ್ಕೊಂಡು ಹೌದು. ಹಾ ಹೌದ್. ಅವ ಬೇಕ್ರಿ ಅಪ್ಪ ಮೊದಲ.
ನಡು ಹಿಂದ ಅಂತ ಅಗಾಧವಾದ ವಿಷಯ ಆಗ್ಯದ, ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ಮುಂದೂ ನಡೆದದ.
ಹಾ
ಇವತ್ತು ಸರಿಜೋಡಿ ಕಲಾವಂತರು ಬಂದ ಹಾಡ್ಯಾರ್ತಮ್ಮ.
ಹೌದ್.
ತುಷ್ಟಿ ಪುಷ್ಟಿ ಲಜ್ಜೆಗಳಿಗೆ ಕಾರಣವಾಗಿರ್ತಕ್ಕಂಥ ಪ್ರಕೃತಿಯ ನಾಮವನ್ನು ಹಾಡಿದ್ರಿ.
ಹಾ ಹಾಡ್ಯಾರು.
ಹಿಂದಾಗಿರ್ತಕ್ಕಂಥ ಕತಿ ನೀವು ಹಾಡೇರಿ, ಮುಂದಕ್ಕಿನ ಯಾರ ಪೂಜೆ ಮಾಡಕತ್ತಾರ?
ಹೌದ್.
ನೋಡು, ಹಿಂದಾದದ್ದನ್ನ ಹಾಡಕತ್ತರಿ ಕರೆ.
ಹಾ
ಇವತ್ತಿನ ನಾಟಕದವರು ಪೂಜೆ ಮಾಡ್ಕೊಂತಾರೋ, ಭಜನದವರು ಮಾಡ್ಯಾರೋ, ಪುರಾಣ ಓದವರು ಮಾಡ್ಯಾರೋ, ಪುರಾಣ ಬರೆಯೋರು ಮಾಡ್ಯಾರೋ?
ಹೌದ್. ಯಾರ್ ಮಾಡ್ಯಾರ? ಯಾರ್ ಮಾಡ್ಯಾರೋ? ಶಿವಪ್ಪ ಅವರ ಮಾಡ್ಯಾರು.
ಹೌದಿಲ್ಲ? ಇದು ಸರಿಜೋಡಿ ಸರಿಜೋಡಿ ಕಲಾವಂತರು ಕೇಳ್ತಕ್ಕಂಥ ಪ್ರಶ್ನೆ ಇರತ್ತವ.
ಹೌದ್ರಿಪ್ಪ, ಹೌದ್.
ಹೌದಿಲ್ಲ? ಯಾಕಪ್ಪ ಅಂತ ಕೇಳಿದ್ರೆ
ಹಾ
ಹದಿನೆಂಟು ಪುರಾಣಗಳನ್ನ ಅರ್ಥೈಸಿಕೊಂಡು ಜ್ಞಾನ ಸಂಗ್ರಹಣೆ ಮಾಡಿಕೊಂಡಿರ್ತಕ್ಕಂಥ ತಮ್ಮದೇ ಆದ ಹೆಸರನ್ನ ಸಾಕಷ್ಟು ಮ್ಯಾಳಿಗೆ ಗುರುವಿನ ಸ್ಥಾನವನ್ನು ತುಂಬಿಕೊಂಡಿರ್ತಕ್ಕಂಥ ಯಾವ ಮೂಡಲಗಿ ತಾಲೂಕಿನ ನಾಗನೂರು ಗ್ರಾಮದ ಮಲ್ಲು ಗುರುಗಳು ಬಂದಿರ್ತವ.
ಹೌದ್. ಹಾ ಹಾ ಯಾರಿಪ್ಪ? ಹಾ ಬಂದಾರಿಪ್ಪ.
ಯಾಕಪ್ಪ ಅಂತಂದ್ರೆ ಕೆಲವೊಂದು ಕಡೆ ಜನ ಮಾತಾಡಕತ್ತಾರು, ಮಲ್ಲು ಸರ್ ಎಲ್ಲರ ಮೊಬೈಲ್ದಾಗ ಚಿಪ್ ಇದ್ದಂಗ ತಲೆ ಒಳಗ ಹದಿನೆಂಟು ಪುರಾಣದ ಚಿಪ್ ಕುಣಿಸ್ಕೊಂಡವ್ರು ನೋಡ್ರಿ ಅಂತೇಳಿ.
ಹಾ ಏನಂತೇಳಿ? ಹಾ ತುಡುಗ ಮಾಡಿ ಚಿಪ್ಪ ಕುಂಸ್ಕೊಂಡಾರ ನೋಡ್ರಿ.
ಯಾಕಂತಂದ್ರ ಹದಿನೆಂಟು ಪುರಾಣದೊಳಗ ಅಷ್ಟೊಂದು ಶಾರ್ಪ್ ಇರ್ತಕ್ಕಂಥ ತಲೆ ಯಾರ್ದಪ್ಪ ಅಂದ್ರೆ ನಾಗನೂರು ಮಲ್ಲು ಗುರುಗಳು.
ಹಾ ಹಾ ಮೇಮಿಲಿ ಎಲ್ಲ ಕರೆಸ್ತೈತ್ರಿ, ಅಂದೆಲ್ಲ ಚಿಪ್ ಕೂತಂಗ ಆಗೈತಿ.
ಹೌದಿಲ್ಲ?
ಹಾ
ಅಂತ ಒಂದು ಗುರುವಿನ ಜೋಡಿ ನಾವು ಇವತ್ತು ವಾದ ಮಾಡಕತ್ತೀವಲ್ಲ, ಯಾಕಪ್ಪ ಅಂತಂದ್ರ ಸಾರ ಸಜ್ಜನರ ಸಂಘವು ಹೆಚ್ಚನ ಸವಿದಂತೆ, ದೂರ ದುರ್ಜನರ ಸಂಘವು ಬಚ್ಚಲ ರಜ್ಜಿನಂತೆ ಸರ್ವಜ್ಞ ಅಂತ.
ಹೌದ್. ಹಾ ಹೌದ್ ಹೌದ್ ಇಲ್ಲ.
ನಾವು ಯಾವಾಗ ಜ್ಞಾನವಂತರ ಜೋಡಿ ಜಗಳ ಮಾಡ್ತೀವಿ ಅಲ್ಲಿ ಏನಾಗ್ತದ, ಜ್ಞಾನ ಅಂತಕ್ಕಂಥದ್ದು ಹೊರಗೆ ಬರ್ತದೆ.
ಹಾ ಹೌದು ಹೌದ್.
ಹೌದಿಲ್ಲ? ಇವತ್ತು ನಾವ್ ಏನಾದ್ರೂ ನಾಲ್ಕು ಅಕ್ಷರ ವಿದ್ಯೆ ಜ್ಞಾನ ವಿಷಯಗಳನ್ನ ಹೊರಗೆ ತೆಗಿಬೇಕಾದ್ರೆ ಅಂತ ಜ್ಞಾನವಂತರ ಜೋಡಿ ಜಗಳ ಮಾಡ್ಬೇಕಾಗಿತ್ತವ.
ಹಾ ಹಾ ಮಾಡ್ರಿಪ್ಪ, ಕೈ ಕೈ ಹಿಡ್ಕೋಬ್ಯಾಡ್ರಿ.
ಹೌದಿಲ್ಲ? ಕೈ ಕೈ ಹಿಡಿಬೇಕಂತ
ಹಾ ಜಗಳ ಆಕೈತಿ ಮತ್ತ, ಅದು ಜನ ಜಗಳ ಆಗಬೇಕು.
ಜ್ಞಾನದ ಜಗಳ ಆಗ್ಬೇಕು, ಜ್ಞಾನದ ಜಗಳ ಆಗ್ಬೇಕು, ಜ್ಞಾನದ ಮಕ್ಕಳು ಹುಟ್ಟಬೇಕು.
ಹೌದು ಹೌದು.
ಹೌದಿಲ್ಲ? ನೋಡೋಣ ಸರಿಜೋಡಿ ಕಲಾವಂತರ ಮುಂದಿನ ಪಾಳ್ಯದೊಳಗೆ ಯಾವ ರೀತಿ ಹಾಡುತ್ತಾರೋ, ಯಾವ ರೀತಿ ಮಾತಾಡುತ್ತಾರೋ.
ಹಾ
ಇವತ್ತು ತಮ್ಮ ನಾವು ಗಂಡು ಹೆಚ್ಚು ಮಾಡ್ಲಿಕ್ಕೆ ಬಂದೀವಲ್ಲ ಯಲಪರಟ್ಟಿ ಗ್ರಾಮದೊಳಗ, ಜಗತ್ತಿನೊಳಗ ಗಂಡ ಅಂದ್ರೆ ಹೆಂಗ ಹೆಚ್ಚ
ಹೌದು. ಹಾ ಗಂಡ ಅಂದ್ರೆ ಹೆಂಗ ಹೆಚ್ಚ?
ಅನ್ನುವಂತ ವಿಷಯವನ್ನ ಹೇಳಿ ಹೋಗಿಬಿಡನು.
ಹೌದು.
ಸರಿಜೋಡಿ ಕಲಾವಂತರ ಈ ಪಾಳ್ಯದೊಳಗ ಬಂದು ಹೆಣ್ಣನ್ನ ಹೆಚ್ಚು ಮಾಡಿ ಹೆಣ್ಣಮಗಳನ್ನ ಗಂಡ ಮಗಳ ಜೋಡ ತಂದು ಬಿಟ್ರಪ್ಪ ಅಂತಂದ್ರ, ಈಗ ನೋಡು, ಅವೇ ಹೆಣ್ಣ ಗಂಡ ಮಕ್ಕಳು ಸಣ್ಣ ಇದ್ದು ಅವ ದೊಡ್ಡವಾಗಿ ಮದುವೆ ಮಾಡಿದ್ರೆ ಗಂಡ ಹೆಂಡತಿ ಆಗ್ತಾವ.
ಹಾ ಹೌದು ಹೌದು.
ಮುಂದಿನ ಪಾಳ್ಯದಾಗಿನ ಗಂಡ ಹೆಚ್ಚು ಏನು ಹೆಂಡತಿ ಹೆಚ್ಚು ಅಂತಕ್ಕಂಥ ವಾದ ನಡೀತದೆ.
ಹಾ
ಅವೇ ಗಂಡ ಹೆಂಡತಿ ಕೂಡಿ ಮಕ್ಕಳ ಹರಿದಪ್ಪ ಅಂತಂದ್ರ ತಂದೆ ತಾಯಿ ಆಗ್ತಾವು.
ಹಾ ಹೌದು.
ಏನ ತಾಯಿ ಹೆಚ್ಚು ಏನ ತಂದೆ ಹೆಚ್ಚು ಅಂತಕ್ಕಂಥ ವಾದ ಅದರ ಮುಂದಿನ ಪಾಳ್ಯಕ್ಕದ.
ಹಾ ಗಂಡಗೆ ದೇವ್ರಂದಾರು, ಹೆಂಡತಿ ದೇವ್ರಂದಾರು.
ಆ ಗಂಡಗೆ ದೇವರಂದವರು, ಹೆಂಡತಿಗೆ ದೇವರಂದವರು.
ಹಾ ಹಾ ಇಲ್ಲೇ ಐತೆ ಮೇನ್ ಪಾಯಿಂಟ್.
ನೋಡೋಣ, ಮುಂದಿನ ಪಾಳ್ಯ ಕಾದು ನೋಡ್ಬೇಕಾಗ್ಯದ.
ಹೌದ್. ಹಾ ಅವರೇ ಹೇಳ್ತಾರೋ ನೀವೇ ಹೇಳ್ತೀರೋ?
ಯಾಕಪ್ಪ ಅಂತಂದ್ರ ಗಂಡ ಮಗನ ಹೆಚ್ಚು ಅಂತ ಅಜ್ಜಾರ ಏನಾಗ್ಯದ?
ಹಾ ಹಾ ಹೌದು ಹೌದು.
ಹಾ ಹಾ
ನೋಡತೈತಿ ಮುತ್ಯ. ಹೌದು ಹುಲಿಯ ಅಪ್ಪನೇ ಹಚ್ಚಲ, ಅಪ್ಪನೇ ಹಚ್ಚ.
ಎರಡು ತೋರ್ಸ್ಬೇಕು.
ಹಾ ಹಂಗ ನಿಂಗೆ ದಾರು ಕುಡಿಯಕ್ ಪರ್ಮಿಷನ್ ಕೊಟ್ಟ ಅಣ್ಣ?
ಶಾಂತಿರು.
ಹೌದು.
ಅದ ಅದೇ ವಿಷಯ ಮಾತಾಡ್ತೀವಿ.
ಯಪ್ಪ ಆಪಿಲ್ಲ ಅವ ಹಂಗ
ನೀನು ನಡು ಬಾಯಿ ಹಾಕಿದಪ್ಪ ಅಂತಂದ್ರ ವಿಷಯ ವಿಷಯಾಂತರ ಆಗ್ತದೆ.
ಹಾ ಹೌದು.
ಹೌದು, ನಿಮ್ಮಲ್ಲಿ ಇರ್ತಕ್ಕಂತ ಯಾಕಪ್ಪ ಅಂತಂದ್ರ ಆ ವಯಸ್ಸಕ್ಕನುಗುಣವಾಗಿ ಜ್ಞಾನ ಬಂದಿರ್ತದ, ವಯಸ್ಸಕ್ಕನುಗುಣವಾಗಿ ಅನುಭವ ಇರ್ತದ.
ಹಾ ಹೌದ್
ನಿಮ್ಮಷ್ಟು ಅನುಭವ ನಮ್ಮಲ್ಲಿ, ನಿಮ್ಮಷ್ಟು ಜ್ಞಾನ ನಮ್ಮಲ್ಲಿ ಇನ್ನೂ ಬಂದಿಲ್ಲ.
ಹೌದು.
ಸುಮ್ಮ ಏನೋ ನಿಮ್ಮಂತವ್ರು ಹೇಳಿರಂತ ಇಲ್ಲಿ ಬಂದು ನಿಂತೀವಿ ಅಷ್ಟೇ.
ಹೌದು. ಹಾ ಹುಟ್ಟೈತಪ್ಪ.
ಹೌದಿಲ್ಲ?
ಹಾ ಇಲ್ಲ.
ಹಾ, ಜ್ಞಾನ ನಿಮ್ ತಕೈತಿ.
ಹಾ ಹೌದು.
ಅದಕ್ಕೆ ಇರುತ್ತಮ್ಮ ಬಹಳಷ್ಟು ಮಾತಾಡಿದ್ರೆ ಈ ಕೊಂಚ ಹೋಗೋದಂತ ಮಾತಿಲ್ಲ.
ಇಲ್ಲ ಇಲ್ಲ.
ಯಾಕಪ್ಪ ಅಂತಂದ್ರೆ ಇವತ್ತು ನೋಡು, ಗಂಡ ಅಂದ್ರೆ ಹೆಚ್ಚಿನ ಐತಿ, ಗಂಡ ಮಗ ಅಂತಂದ್ರೆ ಹೆಚ್ಚಿನವದಾನ.
ಹೌದು.
ಇವತ್ತು ಲೋಕಾರೂಢಿ ಒಳಗೆ ನೋಡು, ಗಂಡ ಮಗ ಹುಟ್ಟಿದ್ರೆ ಪಟಾಕ್ಷಿ ಹಚ್ತಾರ, ಪೇಡೆ ಹಚ್ತಾರ, ಪಾರ್ಟಿ ಮಾಡ್ತಾರ, ದುನೇನ ಮಾಡ್ತಾರ.
ಹೌದು, ಗುಂಡು ಬೇರೆ ಕೊಡಿಸ್ತಾರ.
ಗಂಡ ಹುಟ್ಟರೆ ಗಂಗಳ ಬಡಿತಾರ, ಗಂಡ ಮಗನಿಗೆ ಉಡದಾರ ಕಟ್ತಾರ. ಇದು ಲೋಕಾರೂಢಿ ಮಾತು.
ಹೌದಾ?
ಹದಿನೆಂಟು ಪುರಾಣದೊಳಗೊಂದು ಮಾತೈತಿ.
ಹೆಂಗ
ಹಡದಿರ್ತಕ್ಕಂಥ ತಾಯಿ ಒಂದು ಮಾತು ಹೇಳ್ಯಾಳು.
ಏನಂತ ಹೇಳು?
ಹಡದಿರ್ತಕ್ಕಂಥ ತಾಯಿ ಹದಿನೆಂಟು ಪುರಾಣದಾಗ ಏನ್ ಹೇಳ್ಯಾಳು ಅಂತಂದ್ರ, ಹಡದಿರ್ತಕ್ಕಂಥ ತಂದೆ ತಾಯಿಗಿಂತ, ಬಂಧು ಬಳಗದವರಿಗಿಂತ, ಆಸ್ತಿ ಅಂತಸ್ತಿಗಿಂತ, ಒಣ ಹುಟ್ಟಿದ ಅಣ್ಣತಮ್ಮರಿಗಿಂತನೂ ಹೊಟ್ಟಿಲೆ ಹುಟ್ಟುವಂತ ಗಂಡ ಮಗನ ಹೆಚ್ಚು ಅಂತ ಹೇಳ್ಯಾಳ.
ಹೌದು. ಹೌದು ಹುಲಿಯ.
ಅದಕ್ಕಾಗಿ ಇವತ್ತು ಗಂಡ ಅಂದ್ರೆ ಹೆಚ್ಚು, ಗಂಡ ಮಗ ಅಂದ್ರೆ ಹೆಚ್ಚು ಅಂತ ಹೇಳಕತ್ತೀವಿ.
ಹೌದು ಹೌದು ಅಲ್ಲ.
ಹೌದಿಲ್ಲ?
ಏ ಅಪ್ಪ
ಕಾಕಾಗ ಮಲ್ಯಾಗ ಹಾಲು ಬರಕತ್ತ ಹಿಸ್ಕಾಕತ್ತ ನಾವು.
ಸರ್ ಮಸ್ತರ್ ಮಸ್ತರ್ ಸಮಾಧಾನ ಯಪ್ಪ.
ಹೌದಿಲ್ಲ?
ಅವ್ವ ನೀನು ಕಿರ್ಮ ಹಿಡ್ಕೊಂಡ್ ಬಂದಾಗ ಅವ್ವ ಆಗ್ಯಾಳ ಓಪ್ಪ. ನೀ ಮೊದಲ ಅಪ್ಪನ ನೀ.
ಎಲ್ಲಿ ತಮ್ಮ ನೋಡು, ನಮ್ಮ ಮುಂದಿನ ಪಳದೊಳಗೆ ಹೆಣ್ಣು ಮಗಳನ್ನ ಯಾವ ರೀತಿ ಹೆಚ್ಚು ಮಾಡ್ತಾರೆ.
ಹಾ
ಯಾಕಪ್ಪ ಅಂತಂದ್ರೆ ಗಂಡ ಹತ್ತು ಹೆಣ್ಣು ಹುಟ್ಟಿದ್ರು ಮುತ್ತಿನಂತದ ಒಂದರ ಗಂಡ ಮಗ ಹುಟ್ಟಲೇಬೇಕು.
ಅಯ್ಯ
ಮಾನವ ಜನ್ಮಕ್ಕೆ ಬಂದ ಗಂಡ ಮಕ್ಕಳು ಹುಟ್ಟಲಿಲ್ಲಪ್ಪ ಅಂತಂದ್ರೆ ಹಡದಿರ್ತಕ್ಕಂಥ ತಂದೆ ತಾಯಿ ಜನ್ಮಕ್ಕೆ ಮುಕ್ತಿ ಇಲ್ಲ ಅಂತೇಳಿ ಪುರಾಣದೊಳಗೆ ಬರೆದಿಟ್ಟಾರ.
ಹೌದು ಹೌದು ಹೌದು.
ಹೌದಿಲ್ಲ? ಅದಕ್ಕ ಸರಿಜೋಡಿ ಕಲಾವಂತರು ಇವತ್ತು ಹೆಣ್ಣು ಬೆಳೆಸಕ್ಕೆ ಬಂದಾರ, ಹೆಣ್ಣು ಹೆಚ್ಚು ಮಾಡಕ್ಕೆ ಬಂದರಿ.
ಹಾ ಹೌದು. ಬಂದರಿ.
ನೋಡು, ಈ ಗಂಡ ಹುಟ್ಟಿದ್ರ ಪಾರ್ಟಿ ಮಾಡುವಂತ ಜನ, ಖುಷಿ ಪಡುವಂತ ಜನ ಇಲ್ಲೇ ಐತಿ.
ಹೆಂಗೋ ಶಿವ
ಹೆಣ್ಣು ಹುಟ್ಟಿದ್ರ ಹುಣ್ಣು ಹುಟ್ಟಿದಂಗ ಅಂತ ಜಗತ್ತ ಮಾತಾಡತೈತಿ. ಎತ್ತರ ಸಂಬಂಧ.
ಅದಕ್ಕೋ ಕರಿಯಪ್ಪ ಹೆಣ್ಣು ಹುಟ್ಟಿ ಹಂಗ್ಯಾಕಾಗೈತಿ?
ಹೌದಿಲ್ಲ? ಕಾದು ನೋಡೋದ ಯಾಜ ಗಪ್ಪಿಲ್ಲ, ಶಾಂತಿರು ಅಣ್ಣ ಗಪ್ಪಿಲ್ಲ.
ಓ ಹಾ
ನೀವು ವಾದ ಮಾಡವಿದ್ದಂದ್ರೆ ಮೈಕ್ ತಗೋಬನ್ನಿ. ಎಷ್ಟು ಮಾತಾಡ್ತಿಲ್ಲ ಅಂದ್ರೆ ಎರಡು ಪಟ್ಟು ಮಾತಾಡ್ತಾನೆ.
ಎಸ್.
ಇಲ್ಲ ಸುಮ್ಮ ಕೊಂಡು ಬಂದು, ಇಲ್ಲ ವಾದ ಮಾಡವಿದ್ದಂದ್ರೆ ಮೈಕ್ ತಗೋಬ. ಅವ್ವ ಹೆಚ್ಚತ್ತು ವಾದ ಮಾಡವಿದ್ದಂದ್ರೆ ಇಲ್ಲಿ ಬಾ, ಗುರ್ತಾಗ್ತದೆ.
ಹಾ ಅವ್ವ ನಿನಕ್ ಮೊದಲು ಬರ್ಬೇಕಾ ಮತ್ತ?
ಸುಮ್ಮ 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 ಅಲ್ಲಿ ಕೂತು ಮಲಿ ಹಚ್ಕೋಬೇಡ, ಹಾಲು ಬರಂಗಿಲ್ಲ.
ಹಾ
ಹಾಲು ಬರ್ಬೇಕಾದ್ರೆ ಮೊದಲು ಅಪ್ಪ ಒಳಗೆ ಇಂದ್ರಿ ಬಿಡ್ಬೇಕು, ಅವಾಗ ಹಾಲು ಬರ್ತಾವ.
ಅದಕ್ಕೆಲ್ಲ ಬ್ಯಾರೆ ಐತಿ. ಅಪ್ಪ ಚೂಜಿ ಮಾಡ್ಬೇಕು, ಅವಾಗ ಹಾಲು ಬರ್ತಾವ.
ಅವಾಗ ಹಾಲು ಬರ್ತಾವ. ಹಂಗ ಬ ಹಂಗ ಹಾಲು ಬಂದ್ರೆ ಗೊಡ್ಡ ಹಾಲು ಅಂತಾರ ಅವಕ್ಕ.
ಹಂಗ ಹಂಗ ಬರ್ತಾವು. ಹಾ ಆ
ಅಲ್ಲಿ ಇರುವಂಗ ಇಂಜೆಕ್ಷನ್ ಮಾಡಿದವ್ರು ಯಾರು ಗುಂಡ
ಅಲ್ಲಿ ಮೊದಲ ಕಾರಣ ಯಾರು? ಅಪ್ಪ ಅದಾನ.
ಇರ್ಲಿ ತಮ್ಮ, ಅಕ್ಕನ ಜೋಡಿ ವಾದ ಮಾಡುವಂತ ವಾದಿಲ್ಲ.
ವಯರ್ ತಗೊಂಡ್ರೆ ಎಷ್ಟೈತಿ? ವೈರ್ದಾಗ ಕರೆಂಟ್ ಬಂದಾಗ ಉಪಯೋಗ ಐತಿ.
ಯಥಾ ಪ್ರಕಾರ ಯಥಾ ಪ್ರಕಾರ ಹೆಣ್ಣು ಮಕ್ಕಳ ಮೇಲೆ ಒಂದು ಪದ್ಯ ಯಾಕಪ್ಪ ಅಂತಂದ್ರೆ ತಾಯಂದ್ರ ಬಹಳ ಜನ ಕೂತಾರ.
ಹಾ ಕೂತಾರಿಪ್ಪ.
ಸಂಗೊಳ್ಳಿ ಅಂತ ಹೇಳೋರು.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನೋಡು, ಹೆಣ್ಣು ಮಕ್ಕಳ ರಕ್ಷಣೆಗಾಗಿ, ದೇಶದ ರಕ್ಷಣೆಗಾಗಿ ಈ ಭಾರತಾಂಬೆಯ ಮಡಿಲಲ್ಲಿ ಹುಟ್ಟಿ ಭಾರತಾಂಬೆಗೋಸ್ಕರ ಪ್ರಾಣವನ್ನು ಕೊಟ್ಟಿರ್ತಕ್ಕಂಥವ್ರು ಯಾರಪ್ಪ ಅಂತ ಕೇಳಿದ್ರೆ ಇದೇ ಕರ್ನಾಟಕದ ರಾಜ್ಯದೊಳಗೆ ಹುಟ್ಟಿ ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಅಂತಕ್ಕಂಥ ಗ್ರಾಮದಲ್ಲಿ ಹುಟ್ಟಿರ್ತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯಾವ ರೀತಿ ಹುಟ್ಟಿ ಬೆಳೆದು ಯಾವ ರೀತಿ ಕೀರ್ತಿಯನ್ನ ಈ ಭೂಮಿ ಮೇಲೆ ಉಳಿಸಿ ಹೋಗ್ಯಾನ ಅಂತಕ್ಕಂಥದ್ದು ಒಂದು ಪದ್ಯ ರೂಪದಲ್ಲಿ ಹಾಡಿ ಸರಿಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡೋಣ.
ಹೌದು. ಹಾ. ಹೌದು ಹೌದು. ಹೌದು. ಹಾ. ಹೌದು.
ನಾವು ಮುಂದಿನ ಪಾಳ್ಯದೊಳಗೆ ಯಾವ ರೀತಿ ತಾಯಿನೇ ಹೆಚ್ಚು ಮಾಡ್ತಾರೆ ನೋಡ್ಕೊಂಡು ಮತ್ತೆ ನಾವು ಮುಂದೆ ಬೆಳೆಸಕ್ಕೆ ನಡೆಯೋದು.
ಹಾಗಲಪ್ಪ. ಹೌದು ಹೌದು. ಆ
ಮ್ಯಾಲ ಬಾಯ್ಲಿ.
ಕಿತ್ತೂರ್ ಚೆನ್ನಮ್ಮ ಹುಟ್ಟತ್ನ್ಯಾಗ ಬ್ಯಾಸಿಗೆ ಪಟ್ಟ ಆಯಿ ಜಾತ್ರೆ ರೊಕ್ಕ ಕೊಟ್ಟ ಬುದ್ಧಿ ಜಿಗಿದಾಡ.